ಪ್ರೈಮ್ ಮಿನಿಸ್ಟರ್ ಒಂದು ಮಾತು ಹೇಳಿದ್ದಾರೆ, ಇದು ಟ್ರೈಲರು, ಅಭಿವೃದ್ಧಿಯ ಟ್ರೈಲರ್, ಇನ್ನು ನೆಕ್ಸ್ಟು ನಾವು ಅಫಿಷಿಯಲ್ ಸಿನಿಮಾ ತೋರಿಸ್ತೀವಿ,
ಅಭಿವೃದ್ಧಿ ಆಗಿದ್ರಲ್ಲೂ ಟ್ರೈಲರ್ ಆಗೋದು, ಅಭಿವೃದ್ಧಿ ಆಗಿದ್ರೆಲ್ಲ ಟ್ರೈಲರ್ ಆಗೋದು. ಅಭಿವೃದ್ಧಿನೇ ಶೂನ್ಯ, ಟ್ರೈಲರ್ ಹೆಂಗೆ?
ಪಿಕ್ಚರ್ ಬಾಕಿ ಇದೆ ಅಂತ.
ಇನ್ನು ಪಿಕ್ಚರ್ ಬಾಕಿ ತೋರಿಸ್ತೀವಿ ಅಭಿವೃದ್ಧಿ.
ಆಯ್ತಪ್ಪ, ಸುಳ್ಳಿನ ಪಿಕ್ಚರ್ ಬಾಕಿ ಇದೆ. ಇಲ್ಲಿವರೆಗೆ ಹೇಳಿರೋದೆಲ್ಲ ಸುಳ್ಳಿನ ಕನಸುಗಳು, ಅದರ ಕನ್ ಬಾಕಿ ಉಳಿದಿದೆ ಸುಳ್ಳು ಅಷ್ಟೆ.
ಸರ್, ಈಗ ಅವರೆಲ್ಲ ನಾನ್ನೂರು ಮೇಲೆ ನಾವು ಗೆಲ್ತೀವಿ ಅಂತ ಹೇಳಿದ್ರು. ತಾವು ತಾವು ಏನ್ ಹೇಳ್ತೀರಿ ಸರ್?
ಯಾಕೆ ಗೊತ್ತಾ, ಅವರು ಇನ್ನೂರು ಒಳಗಡೆನೆ ಗೆಲ್ಲೋದು. ಅದಕ್ಕೆ ಅವ್ರು ಸರ್ವೆ ಮಾಡಿಸಿದ್ದಾರೆ, ಇನ್ನೂರು ಒಳಗಡೆ ಇದೆ ಅವರು. ಅದಕ್ಕೆ ನಾನ್ನೂರು ನಾನ್ನೂರು ಅಂತ ಸ್ಟ್ರಾಟಜಿಕ್ಕಾಗಿ ಹೇಳ್ತಾ ಇದ್ದಾರೆ.
ಅವ್ರು ಮೊದಲಿಂದನೂ ಕೂಡ ಅದೇ ಮೊದಲಿಂದನೂ ಕೂಡ ಅದೇ ಥರದ ಒಂದು ಸ್ಟ್ರಾಟಜಿ ಇದೆ
ಆ ನಂಗೆ ಗೊತ್ತಿಲ್ಲ, ನಮ್ಮ ಟಾರ್ಗೆಟ್ಟು ನಾನು ನನಗೆ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ನಾನು ಇಂಡಿಯಾ ಕರ್ನಾಟಕದ್ದು ಹೇಳ್ತೀನಿ, ಇಪ್ಪತ್ತು ಸೀಟ್ವರೆಗೂ ಗೆಲ್ತೀವಿ
ಕರ್ನಾಟಕದಲ್ಲಿ. ಇಪ್ಪತ್ತು
ಕರ್ನಾಟಕದಲ್ಲಿ. Up to twenty seats we will win. I am confident of winning twenty seats.
ಅವ್ರು ಇಪ್ಪತ್ತೆಂಟು
ಅದು ಸ್ಟ್ರಾಟಜಿ.
ಇಪ್ಪತ್ತೈದು ನಿಂತೇ ಇಲ್ವಲ್ಲ ಅವರು.
ಇಪ್ಪತ್ತೆಂಟು ಸೋ ಸೋಲ್ತಾರಲ್ಲ, ಅದಕ್ಕೆ ಇಪ್ಪತ್ತೆಂಟು ಅಂತ ಹೇಳ್ಬಿಡೋದು.
ಹಾಂ, ಜನ ಒಂದು ಸತಿ ಅಂತ ಮರಳಾಗ್ಬಿಡ್ತಾರ ಅಂತ, ಜನ ಒಂದು ಸತಿ ಮರಳಾಗ್ಬಿಡ್ತಾರ ಅಂತ
ಆ ನೀನು ಮರಳಾಗಿದ್ಯಾ?
ಅಲ್ಲ, ಜನ ಮರಳಾಗ್ಬಿಡ್ತಾರಲ್ಲ ಅಂತ.
ನೀನು ಜನದಲ್ಲಪ್ಪ, ನೀನು ಜನರಲ್ಲಿ ಒಬ್ಬ ಅಲ್ವಾ?
ನಾವು ಮೀಡಿಯಾದಲ್ಲಿ ಬಿಡಿ ಸರ್, ಜನ ಯಾಕಂದ್ರೆ ಅಂತ ಸ್ಟ್ರಾಟಜಿ
ನೀನು ಏನು ಮೀಡಿಯಾದಲ್ಲಿ ಇದ್ದ ತಕ್ಷಣ ನೀನು ಬದಲಾವಣೆ ಬೇರೆನಾ?
ಅಲ್ಲ, ಹಂಗಲ್ಲ ಅಲ್ಲ, ನಾವು ಮರಳಾಗೋ ಪ್ರಶ್ನೆ ಅಲ್ಲ.
ನೀ ಯಾರೂ ಮರಳಾಗೋದಿಲ್ಲ. ಕೇಳಪ್ಪ, ಜನಗಳು ಅಷ್ಟು ದಡ್ಡರಲ್ಲ. ಜನ ಮರಳು ಮರಳು ಮಾಡ್ತೀವಿ ಅಂತ ಹೇಳಿದ್ರೆ ನಾವೇ ಮರ್ ಫೂಲ್ ಆಗ್ತೀವಿ. ಜನರನ್ನ ದಡ್ಡರು ಮಾಡೋಕ್ಕಾಗಲ್ಲ. ಜನರು ರಾಜಕೀಯವಾಗಿ ಪ್ರಬುದ್ಧರಿದ್ದಾರೆ, ಬುದ್ಧಿವಂತರಿದ್ದಾರೆ.
ಹತ್ರ ಬರ್ತಾ ಈ ಎಲೆಕ್ಷನ್ ಹತ್ರ ಬರ್ತಾ ಹತ್ರ ಬರ್ತಾ ಗ್ಯಾಸ್ ಸಿಲಿಂಡರ್ಗಳ ರೇಟು, ಪೆಟ್ರೋಲ್ ರೇಟು ಕಂಟ್ರೋಲ್ ಅಲ್ಲಿ ಇಡಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ಆ ಈಗ ನೋಡಪ್ಪ, ಪೆಟ್ರೋಲ್ ಡೀಸೆಲ್ಲು ಎರಡು ರೂಪಾಯಿ ಕಮ್ಮಿ ಮಾಡಿದ್ರು ಚುನಾವಣಾ ದೃಷ್ಟಿಯಿಂದ. ನಿಮ್ಗೆ ಎಷ್ಟಿತ್ತು ಗೊತ್ತಾ ಎರಡು ಸಾವಿರದ ನಾಲ್ಕು ಹದಿನಾಲ್ಕರಲ್ಲಿ ಪೆಟ್ರೋಲು ಡೀಸೆಲ್ಲು? ಹಾಂ, ನಲವತ್ತೇಳು ರೂಪಾಯಿ. ಈಗ ಎಷ್ಟಿದೆ? ಹಾಂ, ಎಷ್ಟಿದೆ ಡೀಸೆಲ್?
ನೂರ ಒಂದು ರೂಪಾಯಿ
ಡೀಸೆಲ್ ತೊಂಬತ್ತು ರೂಪಾಯಿ.
ತೊಂಬತ್ತಾರು ತೊಂಬತ್ತೇಳು
ಹೆಚ್ಚ ಹೆಚ್ಚಾಯ್ತೋ ಕಡಿಮೆ ಆಯಿತು?
ಹೆಚ್ಚಾಗಿದೆ.
ಜಾಸ್ತಿ ಆಗಿದೆ.
ಎಪ್ಪತ್ತೊಂದು ರೂಪಾಯಿ ಆಯಿತು ಪೆಟ್ರೋಲು. ಹಾಂ, ಯಾವಾಗ? ಎರಡು ಸಾವಿರದ ಹದಿನಾಲ್ಕರಲ್ಲಿ.
ಹದಿನಾಲ್ಕು, ನೂರ ಐದು, ನೂರ ಆರು
ಈಗ ಎಷ್ಟಿದೆ?
ನೂರ ಐದು
ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯೋ? ನಾನ್ನೂರ ಹದಿನಾಲ್ಕು ರೂಪಾಯಿ ಇತ್ತು. ಯಾವುದು ಗ್ಯಾಸ್ ಒಂದು ಸಿಲಿಂಡ್ರು.
ಗ್ಯಾಸ್ ಸಿಲಿಂಡರ್
ಈಗ ಎಷ್ಟಿದೆ?
ಒಂಬೈನೂರು ರೂಪಾಯಿ ಮಾಡಿದ್ದಾರೆ ಸರ್. ಒಂದ್ ಸಾವಿರದ ಇನ್ನೂರು ರೂಪಾಯಿ ಕಡಿಮೆ ಮಾಡಿದ್ದಾರೆ.
ಒಂಬೈನೂರು ರೂಪಾಯಿ ಇದೆ. ನೂರು ರೂಪಾಯಿ ಕಡಿಮೆ ಮಾಡಿದ್ದಾರೆ. ಸಾವಿರದ ಐವತ್ತಾಗ್ಬಿಟ್ಟಿತ್ತು, ನೂರು ನೂರು ಕಡಿಮೆ ಮಾಡಿದ್ದಾರೆ.
ಸಾವಿರ ಸಾವಿರದ ಇನ್ನೂರಕ್ಕೆ ಹೋಗಿತ್ತು ತೊಂಬತ್ತು
ಈಗ ಜ ನಾಲ್ಕುನೂರ ಹದಿನಾಲ್ಕರಿಂದ ಈಗ ಒಂಬೈನೂರ ಅಂತಲೇ ಇಟ್ಕೊಳ್ಳೋಣ. ಕಡಿಮೆ ಆಯಿತಾ ಜಾಸ್ತಿ ಆಯಿತಾ?
ಜಾಸ್ತಿ
ಯಾರ ಕಾಲದಲ್ಲಿ ಜಾಸ್ತಿ ಆಗಿರೋದು?
ಸೆಂಟ್ರಲ್ ಗೌರ್ಮೆಂಟ್, ಮೋದಿ ಗೌರ್ಮೆಂಟ್.
ಹಾಂ, ಮತ್ತು ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ಬೇಕು. ಇದಕ್ಕೆ ಜಾಸ್ತಿ ಆದದಕ್ಕೆ ಹೇಳ್ಬೇಕಲ್ಲ.
ಹಾಂ, ಜನರ ಮೇಲೆ ಭಾರನಾ ಇಲ್ವಾ ಇದು?
ಅಲ್ಲ, ಅದನ್ನ
ಸರ್, ಹತ್ತು ವರ್ಷದಲ್ಲಿ ಇಷ್ಟು ಜಾಸ್ತಿ ಆಗ್ಬಾರ್ದು ಅಂತಾರೆ.
ಸರ್ ಈಗ
ಹತ್ತು ವರ್ಷದ ಈ ಡೆವಲಪ್ಮೆಂಟ್ ಅಲ್ಲಿ ಇಷ್ಟು ಜಾಸ್ತಿ ಆಗ್ಬಾರ್ದಾ ಅಂತ ಪ್ರಶ್ನೆ ಮಾಡ್ತಾರೆ ಸರ್.
ಏನಂತ ಹೇಳಿದರು? ಅಚ್ಚೇ ದಿನ ಈಗ ಬಂತ ಪೆಟ್ರೋಲ್ ಡೀಸೆಲ್ ಎಲ್ಲ ಕಡಿಮೆ ಮಾಡ್ತೀವಿ ಅಂತಂದ್ರು. ಮಾಡಿದ್ರ? ಹತ್ತು ವರ್ಷದಲ್ಲಿ ಯಾವಾಗ ಜಾಸ್ತಿ ಆಗಬೇಕು ಅಂತಂದರೆ ಕ್ರೂಡ್ ಆಯಿಲ್ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಜಾಸ್ತಿ ಆದಾಗ. ಕಡಿಮೆಯಾಗಿದೆ ಈಗ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದ್ದದಕ್ಕಿಂತ ಕಡಿಮೆ ಆಗಿದೆ. ಕಡಿಮೆ ಆಗಬೇಕೋ ಜಾಸ್ತಿ ಆಗಬೇಕೋ?
ಕಡಿಮೆ ಆಗ್ಬೇಕು.
ಮತ್ತೆ?
ಸರ್ ನಿನ್ನೆ.